ವಕ್ಫ್ ವಿಚಾರದಾಗ ಯತ್ನಾಳ್ ಅವರಿಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ?
ನನಗೆ ನ್ಯಾಯ ಅಲ್ಲ, ಇಡೀ ದೇಶಕ್ಕೆ ನ್ಯಾಯ ಸಿಗ್ಬೇಕಾಗೈತಿ, ಹಿಂದೂಗಳಿಗೆ ನ್ಯಾಯ ಸಿಗ್ಬೇಕಾಗೈತಿ. ನೀವು ಒಂದೇಳೆ ಮೂವತ್ತೆಂಟು ಲಕ್ಷ ಎಕರೆ ಇವತ್ತು ಹೇಳ್ತಾರೆ, ಒಂದು ಇಂಚ್ ಬಿಡುದಿಲ್ಲ ಅಂತ ಹೇಳ್ತಾರೆ ಅವ್ರು ಮುಸ್ಲಿಮರು, ಆ ಮೌಲ್ವಿಗಳು ಹೇಳ್ತಾರೆ, ತಾ ನಮ್ಮ ತಾಕತ್ತು ತೋರಿಸ್ತೀವಿ ಹೇಳ್ತಾರೆ. ಹಾಗಾದ್ರೆ ನಾವು ಹೊರಗೆ ಬರ್ಬೇಕಾದ್ರೆ ಇದು ಧರ್ಮ ಯುದ್ಧನೇ ಆಗ್ತದೆ ಈ ದೇಶನಾಗ.
ಸರ್, ಹಿಂಗಾದ್ರೆ ಕರ್ನಾಟಕ ಏನಾಗತ್ತಂತ, ಯಾವ ಮಟ್ಟಕ್ಕೆ ಹೋಗುತ್ತೆ ಕರ್ನಾಟಕ, ಮುಂದೆ ಏನಾಗತ್ತಂತ?
ಕರ್ನಾಟಕ ಇದು ಸಿದ್ದರಾಮಯ್ಯ ಮಾಡ್ಲಾಕತ್ತಿದ್ರು ಇದೆಲ್ಲ ಪ್ರಚೋದನೆ. ಸಿದ್ದರಾಮಯ್ಯ ಏನು ಹೇಳ್ಯಾರ, ಮುಂದಿನ ಜನ್ಮದಾಗ ನಾನು ಸಾಬಾಗಿ ಹುಟ್ಟುತ್ತೀನಿ ಅಂತ ಹೇಳಿ. ಅದಕ್ಕೆ ಇವತ್ತು ಕರ್ನಾಟಕನ ಸಂಪೂರ್ಣ ವಕಪ್ ಮಾಡಿದ್ರೆ ಮುಂದೆ ಸಾಬ್ ಯಾವ್ದಾರು ಒಂದು ದೊಡ್ಡ ದರ್ಗಾದ ಸಾಬ್ ಹಾಕೊಂಡಿರ್ಬೇಕಂತ ಇರ್ಬೇಕು ಅವ್ರ ಮಾ ಕನಸಿನಾಗ. ಅವ್ರ ಜೊತೆಗೆ ಇವ ನಮ್ಮ ಜಮೀರು ಅವ್ರ ಕೈಯಾಗ ಆ ಇದನ್ನ ಹಿಡ್ಕೊಂಡು ಅಡ್ಯಾಡಕ್ಕದು ಕಮಂಡಲ, ಅದು ದೊಡ್ಡ ದೊಡ್ಡ ಇದು ಹಾಕೋತಾರಲ್ಲ ಇಂಥವು ಅವು. ಹಾಂ, ನವಿಲುಗರಿ ಪಡ್ಕೋತ ಹೋಗ್ಲಕ್ಕ ಮುಂದೆ ಜಮೀರು, ಹಿಂದೆ ಸಿದ್ದರಾಮಯ್ಯ.